ಮೇಡಮ್ ಕರಾವಳಿ ಜಿಲ್ಲೆಯಲ್ಲಿ ನಾನಿ ಸ್ವಲ್ಪ ಪಂಚಾಯತ್ ಮಹಾನಗರ ಪಾಲಿಕೆ ಬಿಜೆಪಿಯವರು ಕರಾವಳಿಯ ಎರಡು ಜಿಲ್ಲೆಗಳಲ್ಲಿ ಇನ್ನೂರ ಮೂವತ್ತ್ ಮೂರು ಪಂಚಾಯತ್ ನಗರಸಭೆ ಪುರಸಭೆಯ ಮುಂದೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಹಲವಾರುಗಳನ್ನು ಇಟ್ಕೊಂಡು ಕರಾವಳಿಯ ನಿರ್ಲಕ್ಷ್ಯದ ಬಗ್ಗೆ ಸರ್ಕಾರ ಸಂವಿಧಾನದಲ್ಲಿ ಸಂವಿಧಾನದ ಕೆಲಸ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡುವುದು ಪ್ರಾಮುಖ್ಯತೆ ಇಲ್ಲ ವಿರೋಧ ಪಕ್ಷದಲ್ಲಿ ಮಾಡಲು ಬೇರೆ ಕೆಲಸ ಇಲ್ಲ ಪ್ರತಿಭಟನೆ ಮಾಡ್ತಾರೆ ಮಾಡಿರೋ ಬಗ್ಗೆ ಯಾರು ವಿರುದ್ಧ ಮಾಡ್ತಾರೆ ಅದು ಬೇಡ ಎತ್ತರ ವಿರುದ್ಧ ಮಾಡ್ತಾರೆ ಅದು ಬೇಕು ಜಿ ಎಸ್ ಟಿ ತರಲಿಕ್ಕೆ ಅವ್ರ ಕಡೆಯಿಂದ ಆಗಲ್ಲ ರಾಜ್ಯಕ್ಕೆ ಪದೇ ಪದೇ ಅಭಿವೃದ್ಧಿಯಲ್ಲಿ ಕೇಂದ್ರ ಸರ್ಕಾರದ ದ್ವಂದ್ವ ನೀತಿಯಿಂದ ಅನ್ಯಾಯ ಆಗ್ತಾ ಇದೆ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಥವಾ ಅಸಮರ್ಥರಾದಂಥ ಏನು ವಿವಿಧ ಆರ್ ಸಿ ಪಿ ನಾಯಕರಾಗಿ ಹೋದಂಥ ಪಾರ್ಲಿಮೆಂಟ್ ಸದಸ್ಯರ ಅಸಮರ್ಥನೆಯ ಬಗ್ಗೆ ಪ್ರತಿಭಟನೆ ಮಾಡೇಗಾದಲ್ಲಿ ಏನು ಉದ್ಯೋಗ ಖಾತ್ರಿಯಲ್ಲಿ ಏನು ಹಣವನ್ನು ಬಿಡುಗಡೆ ಮಾಡಲಿಲ್ಲ ಕಳೆದ ಐದು ತಿಂಗಳಿಂದ ಅದ್ವಿಧ ಪ್ರತಿಭಟನೆ ಮಾಡಿದೆ ಇದು ಬರೀ ಜನರ ದಿಕ್ಕನ್ನು ತಪ್ಪಿಸುವಂಥ ಒಂದು ಕೆಲಸವನ್ನ ಬಿಜೆಪಿ ಇತ್ತೀಚೆಗೆ ಮಾಡ್ತಾ ಇದೆ ಅವರ ಒಳ ಜಗಳಗಳು ಅವರ ಪಕ್ಷದ ಆಂತರಿಕ ಕಟ್ಟ ಕಚ್ಚಾಂಗವನ್ನ ಮುಚ್ಚಿ ಹಾಕಲಿಕ್ಕೆ ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಇನ್ನ ಗ್ರಾಮಬಾಜಿ ಮಾಡ್ತಾ ಇದೆ ಬದಲಾಗಿ ಯಾಕಂದರೆ ಬಿ ಜೆ ಪಿಯ ಯ ಕಾರ್ಯಕರ್ತರೇ ಬೇಸಕ್ಕೆ ಹೋಗಿದ್ದಾರೆ ಅವರ ಆಂತರಿಕ ಕಚ್ಚಾಂಗಕ್ಕೆ ಅವರ ದಿಕ್ಕನ್ನು ತಪ್ಪಿಸಲಿಕ್ಕೆ ಅವರು ಹೋದಲ್ಲಿ ಬಂದಲ್ಲಿ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲೆ ಗ್ರಾಮ ಸಭೆಗಳಲ್ಲಿ ತುಳು ಭಾಷೆ ಬಳಸಬೇಕಿಲ್ಲ ಅಂತ ಆದೇಶ ಮಾಡಿದ್ದಾರೆ ಗ್ರಾಮ ಸಭೆ ಆಗುವ ಸ್ಥಳೀಯ ಭಾಷೆ ಬಳಸಬೇಕಿಲ್ಲ ಅಂತ ಆದೇಶ ಅದರ ಬಗ್ಗೆ ಸದಾನಂದ ಕೂಡ ಯೋಗ ವ್ಯಕ್ತಪಡಿಸಿದ್ದಾರೆ ತೊಡಗ ಸಂಸ್ಕೃತಿಗಳು ಯೋಗ ವ್ಯಕ್ತಪಡಿಸಿದ್ದಾರೆ ಸ್ಥಳೀಯ ಭಾಷೆ ಯಾಕೆ ಅವಕಾಶ ಇಲ್ಲ ಭಾಷಾ ವಿಚಾರವನ್ನು ಅವಲೋಕನ ಮಾಡಿ ಮಾತನಾಡುತ್ತೆ ಸಮಾಜ ಎಲ್ಲ ಸಾರ್ವಜನಿಕರ ನಿರಾಶ್ರಮವಾಗಿ ಕಾಪಾಡುತ್ತಾರೆಷಬ್ಬಿ ಸಮಾಜವನ್ನು ಪಡೆಯುವಂಥ ಕೆಲಸ ಮಾಡುವಂಥವರ ವಿರುದ್ಧ

ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ